ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದ ಶ್ರೀಶೈಲ ಇಂಟರ್ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿನಿ ಮೆಹತಾಬ್ ತಮ್ಮ ಅಪೂರ್ವ ಪ್ರತಿಭೆಯ ಮೂಲಕ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ತಮ್ಮ ಹೆಸರು ದಾಖಲಿಸಿದ್ದಾರೆ. ಕೇವಲ ಬಾಲ್ಯದಲ್ಲಿ ಅಪೂರ್ವ ಸಾಧನೆ ಮಾಡಿದ ಈ ಪುಟ್ಟ ಪ್ರತಿಭೆಗೆ ತನ್ನ ಗಾಂಧಾರಿ ವಿದ್ಯೆಯ ಮೂಲಕ ಗಮನ ಸೆಳೆದಿದ್ದಾರೆ. ಬಾಲಕಿಯ ತಾಯಿ ಮಾತನಾಡಿ, ಖಾಸಗಿ ಸಂಸ್ಥೆಯಲ್ಲಿ ಗಾಂಧಾರಿ ವಿದ್ಯೆಯ ತರಬೇತಿ ಪಡೆದಿದ್ದು, ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ತನ್ನ ಮುಂದೆ ಇರಿಸಿದ ಬಣ್ಣಗಳು, ಸಂಖ್ಯೆಗಳು ಮತ್ತು ನೋಟುಗಳನ್ನು ಸುಲಭವಾಗಿ ಗುರುತಿಸುವ ಅಪೂರ್ವ ಪ್ರತಿಭೆಯನ್ನು ಪ್ರದರ್ಶಿಸಿದ್ದಾರೆ. ಈ ವಿಶಿಷ್ಟ ಸಾಮರ್ಥ್ಯವನ್ನು ಗುರುತಿಸಿದ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಸಂಸ್ಥೆ ಮೆಹತಾಬ್ ಅವರ ಸಾಧನೆಯನ್ನು ದಾಖಲು ಮಾಡಿದ ಹಿನ್ನೆಲೆಯಲ್ಲಿ ತಮ್ಮ ಮಗು ಸಾಧನೆಗೆ ತಮ್ಮ ಕುಟುಂಬದವರಿಗೂ ಹಾಗೂ ಶಾಲಾಭಿವೃದ್ಧಿಗೆ ಗೌರವ ತಂದುಕೊಡಲಾಗಿದೆ ಎಂದರು. ಈ ಹಿನ್ನೆಲೆಯಲ್ಲಿ ಶ್ರೀಶೈಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಮೆಹತಾಬ್ ಮತ್ತು ಅವರ ಪೋಷಕರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಮಂಜುಳಾ ನಾಗಭೂಷಣ್ ಮಾತನಾಡಿ, ನಮ್ಮ ಶಾಲೆಯ ಮೂರನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿನಿಯೊಬ್ಬರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿರುವುದು ಹೆಮ್ಮೆ ಪಡುವ ಸಂಗತಿಯಾಗಿದೆ. ಇಂತಹ ಪ್ರತಿಭೆಗಳಿಗೆ ನಮ್ಮ ಶಾಲೆ ಸದಾ ಬೆಂಬಲ ನೀಡುತ್ತದೆ ಎಂದು ಹೇಳಿದ್ದಾರೆ. ಶಾಲೆಯ ಸಿಬ್ಬಂದಿ, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಮೆಹತಾಬ್ ಅವರ ಈ ಸಾಧನೆಯನ್ನು ಸಂಸ್ಥೆಯ ಕಾರ್ಯದರ್ಶಿಗಳು.
ನಾವು ನಮ್ಗಿಂತ ಜಾಸ್ತಿ ಇವರ ಮಾತಾಜಿ ಅಂತ ಇವ್ರು ಇವ್ರಿಗೆ ಯಾರು ತರಬೇತಿ ನೀಡ್ತಿದ್ರು ಅವರೇ ಜಾಸ್ತಿಯಾಗಿ ಹೇಳ್ತಿದ್ರು, ನಿಮ್ಮ ಮಗು ತುಂಬಾನೇ ಚೆನ್ನಾಗಿ ಐಡೆಂಟಿಫೈ ಮಾಡ್ತಾ ಇದ್ದಾಳೆ, ತುಂಬಾನೇ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾಳೆ ಅದರಲ್ಲಿ, ಮತ್ತೆ ಬ್ಲೈಂಡ್ ಫೋಲ್ಡಲ್ಲಿ ಚೆನ್ನಾಗಿ ಕಲರ್ಸ್ ಐಡೆಂಟಿಫೈ ಮಾಡ್ತಾಳೆ ಅಂತ. ಅದರಿಂದ ನಮಗೂ ಒಂದು ಭರವಸೆ ಬಂತು ಮಾಡಿಸ್ಬೇಕು ಅಂತ.
ಟ್ರೈನಿಂಗ್ ಕಳಿಸಿದ್ರಾ?
ಹೌದು.
ಎಲ್ಲಿ?
ಆ, ಇಲ್ಲೇ ಪಾವಗಡ ಬ್ರೈಟ್ ಫ್ಯೂಚರಲ್ಲಿ ಕೆಲವು ವಾರಗಳ ಟ್ರೈನಿಂಗ್ ನಡೀತಿತ್ತು, ಅದರಲ್ಲಿ ಅಡ್ಮಿಷನ್ ಮಾಡಿಸಿದ್ವಿ.
ಈ ಥರಾನೇ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಮುಂದೆ ಉರಿಯುತ್ತೇನೆ.
ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ಆಕೆ ಆ, ಆ, ಸ- ಅಲ್ಲಿ ಪಾರ್ಟಿಸಿಪೇಟ್ ಮಾಡಿಬಿಟ್ಟು ಆಕೆ ವರ್ಲ್ಡ್ ರೆಕಾರ್ಡ್ಸ್ ಅಲ್ಲಿ ರೆಕಾರ್ಡ್ ಆಗಿದ್ದಾಳೆ. ಅದು ನಮ್ಮ ಸಂಸ್ಥೆಗೆ ತುಂಬಾ ಹೆಮ್ಮೆ ಕೊಡುವಂತಹ ವಿಷಯ. ಈ ನಿಟ್ಟಿನಲ್ಲಿ ಆ ಪೋಷಕರಿಗೆ ನಾನು ಆ, ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಎಲ್ಲ ಆ, ಎಲ್ಲರಿಗೂ ನಮಸ್ಕಾರ. ನಾನು ಮಂಜುಳಾ ನಾಗಭೂಷಣ್ ಅಂತ, ಶ್ರೀಶೈಲ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರಾಂಶುಪಾಲೆ. ಆ, ಈ ಶಾಲೆಯನ್ನ ಡಾಕ್ಟರ್ ವೆಂಕಟರಾಮಯ್ಯ ಸರ್ ಅವರು ನಡೆಸ್ತಾ ಇದ್ದಾರೆ. ಹಾಗೆ ಆ, ಇಲ್ಲಿ ನಮ್ಮ ಎ ಒ ಸರ್ ಆದಂಥ ನಾಗೇಂದ್ರಪ್ಪ ಸರ್ ಅವರು. ಇಲ್ಲಿ ನಮ್ಮ ಶಾಲೆಯಲ್ಲಿ ತುಂಬಾ ಪ್ರತಿಭೆಗಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಮೆಹತಾಬ್ ಅನ್ನುವ ಮಗು ಐದನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ. ಇವರ ತಂದೆ ತಾಯಿ ಸಹ ಆಕೆಗೆ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಆ, ನಮ್ಮ ಪಾಲ ಆ, ಪಾವಗಡದ ಬ್ರೈಟ್ ಫ್ಯೂಚರ್ ಸಂಸ್ಥೆಯಿಂದ ಒಂದು ಗಂಧರ್ವ ವಿದ್ಯೆ ಅಂತ ಹೇಳಿ ಒಂದು ಕೋರ್ಸ್ನ ಮಾಡಿದ್ರು. ಆ ಸಮಯದಲ್ಲಿ ಯಾವ್ಯಾವ ಮಕ್ಕಳಿಗೆ ತುಂಬಾ ಇಂಟ್ರೆಸ್ಟ್ ಇದೆ ಅಂತ ಮಕ್ಕಳಿಗೆ ಪೆ- ಪೋಷಕರಿಗೆ ಹೇಳ್ಬಿಟ್ಟು ನಾವು ಸೇರ್ಸೋರಲ್ಲಿ ಸೇರಿಸಿ ಅಂತ ಹೇಳಿದ್ವಿ. ಆ ಸಮಯದಲ್ಲಿ ಮೆಹತಾಬ್ ಅನ್ನೋ ಮಗುವಿನ ತಂದೆ ತಾಯಿ ಆಕೆಗೆ ತುಂಬಾ ಪ್ರೋತ್ಸಾಹ ಕೊಟ್ಟು ಆ ಒಂದು ಕೋರ್ಸ್ ಅನ್ನ ಮುಂದುವರಿಸೋದಿಕ್ಕೆ ಅವಕಾಶ ಮಾಡಿಕೊಟ್ರು. ಆ ನಿಟ್ಟಿನಲ್ಲಿ ಈ ಮಗು ಹಲವಾರು ಯಾವ ವಸ್ತುವನ್ನೇ ಆದರೂ ಆ ಮಗುವಿನ ಮುಂದೆ ಹಿಡಿದ್ರೆ ಇಂತಹ ವಸ್ತುವೇ ಅದು ಅಂತ ಹೇಳಿ ಅವಳು ಗುರುತಿಸ್ತಾಳೆ. ಹಾಗೆ ಬಣ್ಣಗಳನ್ನು ಸಹ ಕ- ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅದು ಯಾವ ಬಣ್ಣ ಅಂತ ಹೇಳಿ ಗುರುತಿಸ್ತಾಳೆ. ಇದೇ ರೀತಿ ಆ, ಯಾವುದೇ ಡ್ರಾಯಿಂಗ್ ಇದ್ರೂ ಸಹ ಗುರುತಿಸೋದು. ಈ ರೀತಿ ಎಲ್ಲ ಹಲವಾರು ಆ, ಪರೀಕ್ಷೆಗಳಲ್ಲಿ ಆಕೆ ಗೆದ್ದು ಆ, ಈ High Range Book of World Records ಅಲ್ಲಿ ಆಕೆ ದಾಖಲ ದಾಖಲಾಗಿದ್ದಾಳೆ ಅಂದ್ರೆ ನಮ್ಗೆ ತುಂಬಾ ಹೆಮ್ಮೆ ಪಡುವ ವಿಷಯ. ಹಾಗಾಗಿ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಶಿಕ್ಷಕರು ಮತ್ತು ನಮ್ಮೆಲ್ಲರ ಪರವಾಗಿ ಆಕೆಗೆ ಮತ್ತೆ ಪೋಷಕರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಶ್ರೀಶೈಲ ಇಂಟರ್ನ್ಯಾಷನಲ್ ಶಾಲೆ, ಪಾವಗಡ. ಇಲ್ಲಿ ಮೆಹತಾಬ್ ಎಂಬ ವಿದ್ಯಾರ್ಥಿನಿ ಈ ಗಾಂಧಾರ ವಿದ್ಯೆಯಲ್ಲಿ ಬೆಂಗಳೂರಿನಲ್ಲಿ ನಡೆದ ನಡೆದಿರುವ ಸ್ಪರ್ಧೆಯಲ್ಲಿ ಬುಕ್ ಆಫ್ ರೆಕಾರ್ಡ್ನಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ಅದಕ್ಕೆ ನಮ್ಮ ಶಾಲೆಯಲ್ಲಿ ಇಂತಹ ವಿದ್ಯಾರ್ಥಿ ಪ್ರತಿಭೆ ಏನನ್ನು ಪ್ರತಿಭೆ ಇರ್ತಕ್ಕಂಥ ವಿದ್ಯಾರ್ಥಿ ನಮ್ಮಲ್ಲಿ ಸ್ಟಡಿ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಇದಕ್ಕೆಲ್ಲ ಕಾರಣ ಲಕ್ಷ್ಮೀ ಜಿ ವೆಂಕಟರಾಮಯ್ಯ ಮತ್ತು ಆ, ಆ, ಆಡಳಿತ ವರ್ಗದವರು ಸಹಕಾರ ಕೊಟ್ಟು ಇಂತಹ ವಿದ್ಯಾರ್ಥಿಗಳನ್ನು ಆ, ಇಂತಹ ಒಂದು ಬುಕ್ ಆಫ್ ರೆಕಾರ್ಡ್ನಲ್ಲಿ ಹೆಸರು ಗಳಿಸೋದಕ್ಕೆ ಕಾರಣಕರ್ತರಾಗಿರ್ತಾರೆ. ಹಾಗಾಗಿ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಇಂತಹ ಮ- ಇಂತಹ ಮಕ್ಕಳು ಇನ್ನೂ ಅನೇಕ ಮಕ್ಕಳು ನಮ್ಮಲ್ಲಿ ಇರ್ಬೋದು. ಪ್ರತಿಭೆ ಅಂತಕ್ಕದ್ದು ಬಹಳ ಮುಖ್ಯ. ಆ ಪ್ರತಿಭೆಯನ್ನು ಹೊರತರಲು ನಮ್ಮ ಶಾಲೆಯಲ್ಲಿ ಆ, ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹೊರಹೊಮ್ಮಿರ್ತಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಮೆಹತಾಬ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ನನ್ನ ಶಾಲೆಯ ಹೆಸರು ಶ್ರೀಶೈಲ ಸನ್ಶೈನ್ ಇಂಟರ್ನ್ಯಾಷನಲ್ ಸ್ಕೂಲ್. ನನ್ನ ತಂದೆಯ ಹೆಸರು ಶೌಕತ್ ಅಲಿ ಖಾನ್. ನನ್ನ ತಾಯಿಯ ಹೆಸರು ಜಿಗುನು. ನೆಕ್ಸ್ಟ್.
ಈ ಪ್ರತಿ ಯಾವ ಯಾವ ಹಾಡು ಬಂದಿದೆ ಈಗ?
ನನಗೆ ವರ್ಲ್ಡ್ ರೆಕಾರ್ಡ್ ಅವಾರ್ಡ್ ಬಂದಿದೆ.
ಯಾವ ಇದರಲ್ಲಿ, ಪ್ರತಿಭೆಯಲ್ಲಿ?
ಗಾಂಧಾರಿ ವಿದ್ಯೆಯಲ್ಲಿ.
ಎಲ್ಲಿ ಅವಾರ್ಡ್ ಕೊಟ್ಟಿದ್ದು?
ಬೆಂಗಳೂರು.
ಇದು ಏ- ಇದಕ್ಕೆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಏನು ಕಾರಣ?
ನಮ್ಮ ಮಾತಾಜಿ ರೂಪಶ್ರೀ ಮ್ಯಾಮ್ ಮತ್ತು ನಮ್ಮ ಬ್ಯಾಚ್ ಗೋಸ್ಕರ ನನಗೆ ಅವಾರ್ಡ್ ಸಿಕ್ಕಿದೆ.
ಇದಕ್ಕೆ ಸಹಕರಿಸಿರೋರು ಯಾರ್ಯಾರು ಸಹಕರಿಸಿದ್ರು ನಿನ್ಗೆ?
ಆ, ನಮ್ಮ ಪ್ರಿನ್ ನಮ್ಮ ಪೋಷಕರು ಮಂಜುಳಾ ಮೇಡಮ್ ಮತ್ತು ನಾಗೇಂದ್ರಪ್ಪ ಸರ್.
ನಿಮ್ಮ ಉತ್ತಮ ಪ್ರೋತ್ಸಾಹ.
ಡಾಕ್ಟರ್ ವೆಂಕಟರಾಮಯ್ಯ, ಲಕ್ಷ್ಮೀ ವೆಂಕಟರಾಮಯ್ಯ, ಪ್ರಾಂಶುಪಾಲ ನಾಗೇಂದ್ರ ಅವರು ಅವರ ಭವಿಷ್ಯಕ್ಕೆ ಶುಭ ಹಾರೈಸಿದ್ದಾರೆ. ವರದಿ ಮಾರುತಿ, MS MEDIA.